ಇವತ್ತಿನ ದಿವಸ ನಾವು ಧಾರವಾಡ ಜಿಲ್ಲಾ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಕ್ಕೆ ಬಂದಿದ್ವಿ. ಕರುನಾಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನನ್ನವರ ಮಾರ್ಗದರ್ಶನದಂತೆ ಏನು ಗ್ರಾಮೀಣ ಪ್ರದೇಶದೊಳಗ ಇವತ್ತ ಆ, ಮನೆಗಳನ್ನ ನಿರ್ಮಿಸ್ಕೊಳ್ತಾ ಇರತಕ್ಕಂಥ ಬಡವರು ಅವ್ರಿಗೆ ವಿದ್ಯುತ್ ಸಂಪರ್ಕವನ್ನ ಪಡಿಕೊಳ್ಬೇಕಂತಂದ್ರ ಗ್ರಾಮ ಪಂಚಾಯತಿ ಒಳಗ ಪರ್ಮಿಷನ್ ಬೇಕು. ಆ ಪರ್ಮಿಷನ್ ಅನ್ನ ಮುಂಚೆ ಆ, ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಎಲ್ಲ ಆ, ನೀ- ನೀಡ್ಲಾಗ್ತಾ ಇತ್ತು. ಆದ್ರ ಈಗ ಕೇಳಕ್ ಹೋದ್ರ ಸಾಕ್ ಸರ್ಕಾರದವರು ಸಾಕಷ್ಟು ಅವುಗಳನ್ನ ಆ, ಅವುಗಳ ಮೇಲೆ ನಿಯಮಾವಳಿಗಳನ್ನ ಹೇರಿ ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ ಇವತ್ತು ಅದು ಕೊಡ್ತಾ ಇಲ್ಲ ಅನ್ನುವಂತ ಒಂದು ಆ, ಪರಿಸ್ಥಿತಿ ಉದ್ಭವ ಆಗೈತಿ. ಅದಕ್ಕೋಸ್ಕರ ನಾವು ಇವತ್ತ ದ ಜಿಲ್ಲಾಧಿಕಾರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ವಿ. ಇದು ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಬಹಳ ಒಂದು ನುಂಬಲ್ ಆ, ನುಂಗಲಾರದಂತ ಒಂದು ಆ, ತುತ್ತಾಗಿದೆ. ಅದಕ್ಕೋಸ್ಕರ ನಾವು ಇವತ್ತ ಸಮಾಜ ಸಮಾಜದ ಪರವಾಗಿ ಮ ಇವತ್ತ ಧ್ವನಿ ಎತ್ತೋಕೆ ಬಂದಿದ್ದೇವೆ. ಶಾಂತಿಯುತ ಶಾಂತಿಯುತವಾಗಿ ನಾವು ಈ ಒಂದು ಮನವಿಯನ್ನ ಈಗ ಸಲ್ಲಿಸಿದ್ದೇವೆ. ನಮ್ಮ ಮನವಿಗೆ ಮುಂಬರುವ ದಿನಗಳಲ್ಲಿ ಸಫಲವಾದ ಸ್ಪಂದನೆ ನೀಡದೆ ಹೋದಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ನಾನು ಈ ಮೂಲಕ ಆ, ಕರೆ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಗ್ರಾಮೀಣ ಪ್ರದೇಶದೊಳಗೆ ಬಡವರು ಎ- ಎರಡು ಮೂರು ಲಕ್ಷ ಕೊಟ್ಟು ಏನೇನೋ ದುಡಿದು ಒಂದ್ ಸ್ವಲ್ಪ ಆ, ಹಣ ಕೂಡಿಟ್ಟು ತಮ್ಮದೇ ಆದಂತ ಒಂದು ಜಾಗೆಯನ್ನ ಆ, ಖರೀದಿ ಮಾಡಿ ಮನೆಗಳನ್ನ ಕರ್- ಕಟ್ಟುವಂತ ಒಂದು ಆ, ಕಲ್ಪನೆಗಳನ್ನ ಆ, ಕಲ್ಪನೆ ಇಟ್ಕೊಂಡು ಮಾಡ್ತಾ ಇರ್ತಾರ. ಅಂತ ಒಂದು ಇದಕ್ಕೆ ನಿಯಮಾವಳಿಗಳನ್ನ ಹೇರಿ ಈಗ ಡೆವಲಪರ್ಸ್ಗಳ ಕಡೆಯಿಂದ ಆ, ನಾವು ಮನೆ ಖರೀದಿ ಮಾಡಿ, ಆ, ಜಾಗ ಖರೀದಿ ಮಾಡಿ ಅಲ್ಲಿ ನಿವೇಶನಗಳು ಕಟ್ಕೋಬೇಕಂತಂದ್ರೆ ಯಾರಿಗೂ ಬಡವರಿಗೆ ಆಗ್ತಾ ಇಲ್ಲ. ನಾನು ಸರ್ಕಾರಕ್ಕೆ ಈ ಮ- ತಮ್ಮ ಈ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಳ್ತೇನೆ. ಏನಂದ್ರೆ ಜನರು ಆ, ಮುಂಚೆ ಆರಾಮಾಗಿ ತಮ್ಮ ಒಂದು ಆ, ಜೀವನನ ನಡೆಸಕ್ಕೆ ಅನುಕೂಲ ಆ, ಕರವಾದ ವಾತಾವರಣ ಇತ್ತು. ಆದ್ರೆ ಇವತ್ತಿನ ದಿವಸ ಈ ನಿಯಮಾವಳಿಗಳನ್ನ ಹೇರಿ ಸಾಕಷ್ಟು ಜನರಿಗೆ ತೊಂದರೆ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ.
ಏನ್ ಏನ್ ಬೇಡಿಕೆ?
ನಮ್ಮ ಬೇಡಿಕೆ ಸರ್ ಏನಂತಂದ್ರೆ, ನಿವೇಶನಗಳನ್ನ ಗ್ರಾಮೀಣ ಪ್ರದೇಶದೊಳಗ ಆ, ಏನು ಅಕ್ರಮ ಬಡಾವಣೆಗಳಾಗ್ಲಿ ಎಲ್ಲೋ ತಮ್ಮ ಒಂದು ಅನುಕೂಲ ಆದಲ್ಲಿ ಏನ್ ಮನೆಗಳನ್ನು ಕಟ್ಕೊಳ್ತಾ ಇದ್ದಾರೆ. ಮುಂಚೆ ಮೀಟರ್ಗೋಸ್ಕರ, ವಿದ್ಯುತ್ ಆ, ಸಂಪರ್ಕದ ಮೀಟರ್ಗೋಸ್ಕರ ಏನು ಪರ್ಮಿಷನ್ ಕೊಡ್ತಾ ಇದ್ರು, ಆ ಪರ್ಮಿಷನ್ ಅನ್ನ ಮೊದಲು ಯಾವ ರೀತಿ ಕೊಡ್ತಾ ಇದ್ರು, ಇದು ಈಗ ಇವಾಗ್ಲೂ ಅದೇ ರೀತಿ ಆದಂತ ಒಂದು ಪರ್ಮಿಷನ್ ಕೊಡ್ಬೇಕನ್ನುವಂಥದ್ದು ನಮ್ದು ಬೇಡಿಕೆ ಐತಿ. ಈ ಈ ಪರ್ಮಿಷನ್ ಒಂದ್ ಇದು ಒಂದೇ ಅಲ್ಲ, ಮೂಲಭೂತ ಸೌಕರ್ಯಗಳಾದ ರಸ್ತೆ ಹಾಗೂ ಆ, ನೀರು ಸೌಕರ್ಯನೂ ಕೂಡ ಇವತ್ತು ಸ್ಥಗಿತಗೊಳಿಸ್ಯಾರ. ಅದು ಆಗಬಾರ್ದು, ಬಡ ಜನರಿಗೆ ಬಹಳ ಒಂದು ತೊಂದರೆ ಆಗುವಂತ ಒಂದು ಸ್ಥಿತಿ ಉದ್ಭವ ಆಗೈತಿ. ಅದನ್ನ ನಿವಾರಿಸಲಕ್ಕೋಸ್ಕರ ನಾವು ಇವತ್ತ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ನೀಡಿದ್ದೇವೆ. ಸರ್ಕಾರದಿಂದ ಏನು ಆಶ್ರಯ ಯೋಜನೆ ಅಡಿಯೊಳಗ ಏನು ಕಟ್ಟಡಗಳ ಸ್ಯಾಂಕ್ಷನ್ ಆಗಿದಾವ, ಮನೆ ಕಟ್ಕೊಳ್ಳಿಕ್ಕೆ ಬಡವರಿಗಂತೆ ಸಹಾಯ ಮಾಡಿದಂತ ಮನೆಗಳಿಗೂ ಕೂಡ ಇವತ್ತ ವಿದ್ಯುತ್ ಸಂಪರ್ಕವನ್ನ ಪಡೆಯಲಿಕ್ಕೆ ಗ್ರಾಮ ಪಂಚಾಯತಿಗಳಿಂದ ಪರ್ಮಿಷನ್ ಸಿಗ್ತಾ ಇಲ್ಲ. ನಮ್ಮ ಒತ್ತಾಯ ಏನಂತಂದ್ರೆ ಸರ್ಕಾರಕ್ಕೆ ನೀವೇ ಸ್ಯಾಂಕ್ಷನ್ ಮಾಡಿ ಇವ್ರು ಬಡವರಂತೆ ಘೋಷಣೆ ಮಾಡಿ ಅವ್ರಿಗೆ ನೀವು ನೆರಳು ಹಾಕೊಳ್ಳೋಕೆ ಒಂದು ಮನೆ ಕಟ್ಟಿಕೊಳ್ಳೋಕೆ ನೀವು ಅನುದಾನ ನೀಡಿದ್ದೀರಿ, ಮತ್ತೆ ಎಲ್ಲ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕಂತ ನೀವು ಯೋಚನೆ ಯೋಜನೆ ಮಾಡಿದ್ದೀರಿ. ಆ ಅಂತ ಮನೆಗಳಿಗೆ ಸಹಿತ ನೀವು ವಿದ್ಯುತ್ ಸಂಪರ್ಕ ಪಡೆಯಕ್ಕೆ ನೀವು ಪರ್ಮಿಷನ್ ಕೊಡ್ತಾ ಇಲ್ಲ ಅಂತಂದ್ರೆ ನೀವು ಯಾವ ಮಟ್ಟಿಗೆ ಇದನ್ನ ಸಿಸ್ಟಮ್ ತಗೊಂಡು ಹೊಂಟಿರಿ, ನೀವು ಆಡಳಿತ ಯಾವ ತರ ನಡೆಸ್ತಾ ಇದ್ದೀರಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಮನ ಮನವಿ ಮಾಡ್ತೀನಿ ಏನಂತಂದ್ರೆ ಗ್ರಾಮೀಣ ಪ್ರದೇಶದ ಜನರಿಗೆ ಬದುಕಲಿಕ್ಕೆ ಅನುಕೂಲ ಮಾಡಿ ಕೊಡ್ಬೇಕಂತಂದ್ರೆ ನೀವು ಈ ತರ ಮೂಲಭೂತ ಸೌಕರ್ಯಗಳು ಏನದಾವ ಅವನ್ನ ಒದಗಿಸ್ಕೊಡ್ಬೇಕು. ಆ ಮೂಲಭೂತ ಸೌಕರ್ಯ ಒಳಗೆ ಮುಖ್ಯವಾಗಿ ನೀರು, ರಸ್ತೆ ಮತ್ತು ಈ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲೇಬೇಕು. ಯಾಕಂದ್ರೆ ಇವತ್ತು ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿದಂತ ದೇಶ, ಹಳ್ಳಿಯಿಂದಲೇ ದಿಲ್ಲಿ ಆಗಿದೆ ಆಗಿರೋದು. ಅದಕ್ಕೋಸ್ಕರ ನಾವು ಮನವಿ ಮಾಡೋದು ಮತ್ತೊಮ್ಮೆ ಮನವಿ ಮಾಡೋದು ಏನಂತಂದ್ರೆ ತಾವು ಹಳ್ಳಿಯನ್ನ ಕಡೆಗಣಿಸದೇ ಇರ್ರಿ, ಗ್ರಾಮೀಣ ಪ್ರದೇಶದ ಜನರನ್ನ ಕಡೆಗಣಿಸದೇ ಇರ್ರಿ. ನೀವೇ ಮಾಡಿದಂತ ಒಂದು ಸಹಾಯ, ನೀವೇ ಮಾಡಿದಂತ ಸಹಾಯಧನಕ್ಕೆ ಅದಕ್ಕೆ ನೀವು ಪರ್ಮಿಷನ್ ಕೊಡ್ತಾ ಇಲ್ಲ ಅಂದ್ರೆ ಇದು ಬಹಳ ದುರ್ದೈವಕರ ಸಂಗತಿ. ಅದಕ್ಕಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಬಡವರ ಕಡೆ ಸ್ವಲ್ಪ ಗಮನ ಕೊಡಿ, ಅವರನ್ನು ಜೀವನ ಸರಳ ಸರಳವಾಗಿ ಜೀವನ ನಡೆಸಲು ಬಿಡಿ ಅಂತ ನಾನು ಕೈ ಮುಗಿದ ಕೇಳ್ಕೊಳ್ತೇನೆ. ದಯವಿಟ್ಟು ಮಾಧ್ಯಮದವರಿಗೆ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ ಇದನ್ನ ಈ ಒಂದು ಮನವಿಯನ್ನ ನೀವು ರಾಜ್ಯದಾದ್ಯಂತ ಪ್ರಸಾರ ಮಾಡಿ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ತಾವು ಸಹಕರಿಸಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಬಸವರಾಜ್ ಬಡಿಗೇರ್, ರಕ್ಷ ಕರುನಾಡ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಜಿಲ್ಲಾ ಉಪಾಧ್ಯಕ್ಷರು.
ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ. ಕರುನಾಡು ರಕ್ಷಣಾ ವೇದಿಕೆಯಿಂದ ನಾವು ಈ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸತ್ತೀವಿ ರೀ. ಇದನ್ನ ಯಾಕೆ ಸಲ್ಲಿಸತ್ತೀವಿ ಅಂದ್ರೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಬಡವ್ರ ಜನಕ್ಕೆ ಸಾಕಷ್ಟು ತೊಂದರೆಗಳು ಮಾಡತ್ತಾರ. ಕೇಳಕ್ ಹೋದ್ರ ನಾ ಆ ಫ್ರೀ ಮಾಡೀನಿ, ನಾ ಈ ಫ್ರೀ ಮಾಡೀನಿ ಅನ್ಕೊಂತ ಹಾರ ಹೇಳಿ ಕೇಳ್ಕೊಂತ ಅಡ್ಡಾಡತ್ತಾರ. ಈಗ ಬಡ್ರು ಜನ ಒಂದು ದುಡ್ಡು ತಗೊಂಡ್ ಬಂದ ಕೂಲಿ ಜನ ಒಂದು ಎರಡು ಮೂರು ಸಾವಿರ ರೂಪಾಯಿ ರೊಕ್ಕ ಜಮಾ ಮಾಡಿ ರೈತರ ಕಡೆ ಒಂದು ಕುಂಟೆ ಜಾಗ ತಗೊಂಡ ಆಶ್ರಯ ಏನೋ ಆಕೈತಿ ಅಂತೇಳಿ ವಿಚಾರಕ್ಕೆ ತಗೊಂಡಿರ್ತಾರ. ಇವರು ಒಮ್ಗೆ ಒಮ್ಗಿಲಿನ ವಿದ್ಯುತ್ ಕರೆಂಟ್ ಮೀಟರ್ ಬಂದ್ ಮಾಡ್ಯಾರ. ಬಂದ್ ಬಂದ್ ಮಾಡೋ ಕಾರಣಕ್ಕೆ ಏನಾಗೈತಿ ಅಂದ್ರೆ, ಶ್ರೀಮಂತರ ಆಮೇಲೆ ಕಿಲ್ಗಡಿಗಳು ಇವರು ಏನ್ ಮಾಡ್ತಾರೆ, ಆ ಜಮೀನನ್ನು ಹೋಗಿ ಅದ ಒಂದ್ ಗುಂಟೆ ಜಾಗ ನಮ್ಮದೇ ಇದೆ, ನೀವು ಎಲ್ಲೇ ತಗೊಂಡ್ರಿ ಬಾಂಡ್ ನಡೆಯಂಗಿಲ್ಲ ಅಂತೇಳಿ ಒಳ್ಳೆ ಬಂದ ತಗೊಂಡಾರು ಬಡ್ರಿಗೆ ತೊಂದ್ರೆ ಮಾಡ್ತಾರೆ. ಇದು ಮಾಡೋ ಕಾರಣಕ್ಕಾಗಿ ಬಡರು ಸಹ ಆತಾರೆ. ಅದಕ್ಕೆ ನಮ್ಮ ವಿಚಾರ ಏನೈತಿ, ಈಗ ನೀವು ಸರ್ಕಾರದವರು ಈಗ ಖರೀದಿ ಏನು ರೈತರ ಕಡೆ ಹೊಲ ತಗೋತಾರಲ್ಲ ಡೆವಲಪ್ ಮಾಡ್ರೆ, ಅವ್ರ ಕಡೆ ಏನು ಬಾಣದಾಗ ಮಾಡ್ತಾರೆ ಇವ್ರು. ಅದು ಒಮ್ಗೆ ಬಾಣದಾಗ ಮಾಡೋ ಹೊತ್ನ್ಯಾಗ ಅಕ್ರಮ ಚಕ್ರಮದಾಗಿ ಚಕ್ರಮ್ ಗುಡಿಸಿ ಅವ್ರಿಗೆ ಏ ಸುತ್ತ ಹಾಕಿಸಿ ಅವ್ರಿಗೆ ಉತ್ತಾರ ಕಂಪ್ಯೂಟರ್ ಉತ್ತಾರ ಮಾಡಿಕೊಟ್ಬಿಟ್ರೆ ಯಾರ್ದು ತೊಂದರೆ ಇಲ್ಲ ಅನ್ನೋ ವಿಚಾರಕ್ಕೆ ನಾವು ಸಂಘಟನೆಯವರು ನಾವು ಎಲ್ಲರೂ ಕೂಡ ಮನವಿ ಸಲ್ಲಿಸಕ್ಕೆ ಬಂದೀವಿ. ನಮಸ್ಕಾರ. ನನ್ನ ಹೆಸರು ಕಮಲು ಜಂಗ್ಲಿ ಪುಳ್ಳಲೆ ದಡ್ಡಿ ಕಮಲಪ್ಪ.